ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಹಾಗೂ ಸ್ಪರ್ಧಾರ್ಥಿಗಳಿಗೆ ಹಾಗೂ ನನ್ನ ಎಲ್ಲ ವೀಕ್ಷಕರಿಗೆ ನಮಸ್ಕರಿಸ್ತಾ, ಈ ದಿನದ ವಿಡಿಯೋ ವಿಶೇಷತೆ ಏನು ಅಂತ ಹೇಳಿದ್ರೆ, ಆ ಪಠ್ಯಪುಸ್ತಕಗಳ ವಿಶ್ಲೇಷಣೆಯ ಭಾಗವಾಗಿ ಏಳನೇ ತರಗತಿ ಪಠ್ಯಪುಸ್ತಕದಲ್ಲಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿರುವಂತಹ ಜಗತ್ತಿನ ಪ್ರಮುಖ ಘಟನೆಗಳು ಎನ್ನುವಂತಹ ಅಧ್ಯಾಯದಲ್ಲಿ ಪ್ರಮುಖ ಅಂಶಗಳನ್ನ ಪಟ್ಟಿ ಮಾಡುವಂಥದ್ದು. ಅದು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಎರಡೂ ಮಾಧ್ಯಮದಲ್ಲಿ ಪ್ರಮುಖ ಅಂಶಗಳನ್ನ ಪಟ್ಟಿ ಮಾಡುವಂಥದ್ದು ಹಾಗೂ ಇದಕ್ಕೆ ಸಂಬಂಧಪಟ್ಟಂತಹ ಭಾಸಾಭ್ಯಾಸ ಪ್ರಶ್ನೆಗಳು ಏನಿದಾವಲ್ಲ ಅಂಥವುಗಳನ್ನ ಉತ್ತರ ಸಹಿತ ವಿವರಿಸುವಂಥದ್ದು. ಯಾಕೆ ಅಂತ ಹೇಳಿದ್ರೆ, ಯಾರಿಗೆ ಇವುಗಳನ್ನ ಓದೋದಕ್ಕಾಗಿಲ್ವೋ, ಅಂದ್ರೆ ಪಠ್ಯಪುಸ್ತಕವನ್ನ ಓದೋದಕ್ಕಾಗಲ್ವೋ ಅಂಥವ್ರು ಇಂಥ ಮುಖ್ಯಾಂಶಗಳನ್ನ ಸಹ ಪಟ್ಟಿ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಅದು ನಮ್ಮ G P S T R ಪರೀಕ್ಷೆಗಿರ್ಬೋದು ಅಥವಾ ಸಾಮಾನ್ಯವಾಗಿ ಬರುವಂತಹ ಪಿ ಸಿ ಪರೀಕ್ಷೆಗಳಿಗಿರ್ಬೋದು, ಇಂಥದಕ್ಕೆ ಅನುಕೂಲ ಆಗುವಂಥದ್ರ ದೃಷ್ಟಿಯಿಂದ ಇದರಲ್ಲಿ ಬರುವಂಥ ಎಲ್ಲ ಮುಖ್ಯಾಂಶಗಳನ್ನ ಸಹ ಪಟ್ಟಿ ಮಾಡಲಾಗ್ತದೆ. ಹಾಗೂ ವಿದ್ಯಾರ್ಥಿಗಳ ದೆಸೆಯಿಂದ ನೋಡೋದಾದ್ರೆ ಒಂದು ಚಾಪ್ಟರ್ ಅಲ್ಲಿ ಬರುವಂತಹ ಬಹುಮುಖ್ಯವಾದಂತಹ ಇಂಪಾರ್ಟೆಂಟ್ ಪಾಯಿಂಟ್ಸ್ ಎಲ್ಲನೂ ಇದರಲ್ಲಿ ಪಾಯಿಂಟ್ ಮಾಡಿರೋದು, ಮತ್ತೆ ಇದರಲ್ಲಿ ಬರುವಂತಹ ಎಲ್ಲ ಭಾಸಾಭ್ಯಾಸ ಪ್ರಶ್ನೆಗಳು, ಅಭ್ಯಾಸ ಪ್ರಶ್ನೆಗಳು ಏನಿದಾವೆ ಅಭ್ಯಾಸ ಪ್ರಶ್ನೆಗಳನ್ನ ನಾವು ಇಲ್ಲಿ ಉತ್ತರಿಸಿರೋದನ್ನ ಸಹ ಗಮನಿಸಬಹುದು. ಹಾಗಾಗಿ ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಮಾಧ್ಯಮದಲ್ಲೂ ಸಹ ಈ ಅಭ್ಯಾಸ ಪ್ರಶ್ನೆಗಳಿಗೆ ಉತ್ತರಗಳನ್ನ ನೀಡಿರೋದ್ರಿಂದ ಈ ವಿಡಿಯೋ ಎಲ್ಲರಿಗೂ ಅನುಕೂಲ ಆಗುತ್ತೆ ಎಂದು ನಾನು ಭಾವಿಸಿದ್ದೀನಿ. ಯಾರ್ಯಾರು ನಮ್ಮ ಚಾನೆಲ್ನ ಇದುವರೆಗೂ ನೋಡಿರೋದಿಲ್ವೋ ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ಕೊಂತೀರಿ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ ಅಂತ ಹೇಳ್ತಾ, ಆ, ಈ ದಿನದ ವಿಡಿಯೋದಲ್ಲಿ ನಾನು ಹೇಳ್ತಿರುವಂಥದ್ದು ಜಗತ್ತಿನ ಪ್ರಮುಖ ಘಟನೆಗಳು ಅನ್ನುವಂಥ ಅಧ್ಯಾಯದಲ್ಲಿ ಆ, ಮೊದಲನೇದಾಗಿ ಈ ಯೇಸು ಕ್ರಿಸ್ತನು ಕ್ರಿಶ್ಚಿಯನ್ ಧರ್ಮದ ಸ್ಥಾಪಕ. ಇಲ್ಲಿ ಕ್ರೈಸ್ತ ಧರ್ಮದ ಸ್ಥಾಪಕ ಯಾರು ಅಂತ ಪ್ರಶ್ನೆ ಬಂದಾಗ ಅದಕ್ಕೆ ಯೇಸು ಕ್ರಿಸ್ತ ಅನ್ನುವಂಥವನು ಕ್ರೈಸ್ಟಿಯನ್ ಧರ್ಮದ ಕ್ರೈಸ್ತ ಧರ್ಮದ ಸ್ಥಾಪಕ ಅಂತ ಹೇಳ್ಬೋದು. ಅದಾದ್ಮೇಲೆ ಬೈಬಲ್ ಕ್ರಿಶ್ಚಿಯನ್ನರ ಪವಿತ್ರ ಗ್ರಂಥ, ಅಂದ್ರೆ ಇದನ್ನ ಪಾಯಿಂಟ್ಸ್ ವೈಸ್ ಅಲ್ಲಿ ಮಾಡ್ಕೊಂಡು ಹೋಗಿರೋದ್ರಿಂದ ಇದು ಪಾಯಿಂಟ್ಸ್ ಲೆಕ್ಕದಲ್ಲೇ ಇರುತ್ತೆ. The Bible is the holy book of the Christian ಅಂತಿದೆ, ಅಂದ್ರೆ ಬೈಬಲ್ ಕ್ರಿಶ್ಚಿಯನ್ನರ ಪವಿತ್ರ ಗ್ರಂಥ ಅನ್ನೋದನ್ನ ನೋಡ್ಬೋದು. ನಂತರ ಬೈಬಲ್ ಕ್ರಿಸ್ತನ ಜೀವನ ಮತ್ತು ಧರ್ಮೋಪದೇಶಗಳನ್ನ ಒಳಗೊಂಡಿದೆ. ಬೈಬಲ್ ಅಲ್ಲಿ ಏನಿದೆ ಅಂತ ಯಾರಾದ್ರೂ ಕೇಳಿದ್ರೆ ಅದರಲ್ಲಿ ಬೈಬಲ್ ಅಲ್ಲಿ ಕ್ರಿಸ್ತನ ಜೀವನ ಮತ್ತು ಧರ್ಮೋಪದೇಶಗಳನ್ನ ಒಳಗೊಂಡಿದೆ ಅನ್ನುವಂಥದ್ದನ್ನ ನೋಡ್ಬೋದು. ಆ ನಂತರ ಯೇಸು ಎಲ್ಲಿ ಜನಿಸಿದ ಅಂತ ಕೇಳಿದ್ರೆ ಯೇಸು ಬೆತ್ಲೆಹೇಮಿನಲ್ಲಿ ಜನಿಸ್ತಾರೆ. ಅದು ಇವಾಗ ಇಸ್ರೇಲ್ನಲ್ಲಿರುವಂಥದ್ದು. ಅವರ ತಾಯಿ ಹೆಸರು ಬಂದು ಮೇರಿ ಅಂತೇಳಿ. ಆಮೇಲೆ ಇದಾದ ನಂತರ ಇಲ್ಲಿಗೆ ಆ ಕ್ರೈಸ್ತ ಧರ್ಮದ ಬಗ್ಗೆ ಯಾ ಏಳನೇ ತರಗತಿಯಲ್ಲಿ ಇರುವಂಥದ್ದು ಇಷ್ಟು ಮಾಹಿತಿ. ಅದರ ನಂತರದಲ್ಲಿ ಇಸ್ಲಾಂ ಧರ್ಮದ ಬಗ್ಗೆ Prophet Muhammad was a founder of Islam religion, ಅಂದ್ರೆ ಪ್ರವಾದಿ ಮೊಹಮ್ಮದ್ ಅನ್ನುವಂಥವ್ರು ಇಸ್ಲಾಂ ಧರ್ಮದ ಸ್ಥಾಪಕರು ಮತ್ತು ಕೊನೆಯ ಪ್ರವಾದಿ. ಅವರು ಅರೇಬಿಯಾದ ಮೆಕ್ಕಾದಲ್ಲಿ ಜನಿಸ್ತಾರೆ. ಎಲ್ಲಿ ಜನಿಸಿದ್ದು ಅಂತ ಕೇಳಿದ್ರೆ, ಯಾರಾದ್ರೂ ಪ್ರವಾದಿ ಮೊಹಮ್ಮದ್ ಎಲ್ಲಿ ಜನಿಸಿದ್ದು ಅಂತ ಕೇಳಿದ್ರೆ ಅದು ಮೆಕ್ಕಾದಲ್ಲಿ ಅಂತ ಹೇಳ್ಬಹುದು. ಅದು ಎಲ್ಲಿದೆ ಅಂದ್ರೆ ಅರೇಬಿಯಾ ಅನ್ನುವಂಥ ಪ್ಲೇಸ್ ಅಲ್ಲಿ ಇದೆ.
Muhammad father was Abdullah and mother Amina. Mohammed ಅವರ ತಂದೆ ಹೆಸರು ಅಬ್ದುಲ್ಲಾ ಮತ್ತು ತಾಯಿ ಅಮೀನಾ ಅಂತೇಳಿ ನೋಡ್ಬೋದು. ಇವರೊಬ್ರು ಶ್ರೀಮಂತ ವಿಧವೆಯನ್ನ ಮದುವೆ ಆಗ್ತಾರೆ. ಮೊದಲಿಗೆ ಇವರು ಅವ್ರ ಹತ್ರ ಕೆಲಸಕ್ಕೆ ಸೇರ್ಕೊಂಡು ನಂತರದಲ್ಲಿ ಅವರನ್ನೇ ಸಹ ಇವರ ನಿಯತ್ತು ಅಥವಾ ಏನು ಪ್ರಾಮಾಣಿಕತೆಯನ್ನ ನೋಡಿ ಖದೀಜಾ ಎಂಬಂತವರು ಆಕರ್ಷಿತರಾಗಿ ಇವರನ್ನ ಮದುವೆ ಆಗೋದನ್ನ ನೋಡ್ಬೋದು. ನಂತರದಲ್ಲಿ ಇವರು ಒಂದಷ್ಟು ದಿನ ನಲವತ್ತನೇ ವಯಸ್ಸಿನಲ್ಲಿ ಇವರು ಹೀರಾ ಅನ್ನುವಂಥ ಗುಹೆಗಳಲ್ಲಿ ಆ ಏನು ಧ್ಯಾನಸ್ಥ ಧ್ಯಾನಸಕ್ತರಾಗ್ತಾರೆ. ಧ್ಯಾನಸಕ್ತರಾಗಿದ್ದಾಗ ಅವ್ರಿಗೆ ಒಂದು ದೇವರಿಂದ ಸಂದೇಶ ಬಂತು ಅನ್ನುವಂಥ ವಿಷಯವನ್ನ ತಿಳ್ಕೊಂಡು ಅವರು ಎಲ್ಲರಿಗೂ ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ. ಅಂದ್ರೆ ದೇವರ ಸಂದೇಶಗಳನ್ನ ಹಂಚ್ತಾ ಹೋಗ್ತಾರೆ. ಆ ಹಂಚ್ತಾ ಹೋದಂತಹ ಏನ್ ಪ್ರೀಚರ್ಸ್ ಅಂದ್ರೆ ಆ ಬೋಧನೆಗಳಿದಾವಲ್ಲ, ಸಂದೇಶಗಳಿದಾವಲ್ಲ, ಆ ಸಂದೇಶಗಳನ್ನ ಒಳಗೊಂಡಿರುವ ಪುಸ್ತಕವೇ ಕುರಾನ್. ಅದು ಯಾವ ಭಾಷೆಯಲ್ಲಿದೆ ಅಂತ ಹೇಳಿದ್ರೆ ಅರೇಬಿಕ್ ಭಾಷೆಯಲ್ಲಿ ಇರೋದನ್ನ ನೋಡ್ಬೋದು. ಆ ಇಸ್ಲಾಂ ಇದರ ಪದದ ಅರ್ಥ ಏನು ಅಂತ ನೋಡಕ್ ಹೋದ್ರೆ ಅದರ ಅರ್ಥ ಶಾಂತಿ ಅಂತ ಅರ್ಥ. ಓಕೆ, ನಂತರದಲ್ಲಿ ಆ ಪ್ರವಾದಿ ಮಹಮ್ಮದ್ ಮೆಕ್ಕಾದಿಂದ ಮದೀನಾಗೆ ಬಂದ ದಿನವು ಇಸ್ಲಾಮಿಕ್ ಧರ್ಮದಲ್ಲಿ ಹಿಜಿರಾ ಶಕೆ ಆರಂಭವನ್ನ ಸೂಚಿಸ್ತದೆ. ಹಿಜಿರಾ ಶಕೆ ಅನ್ನೋದು ಮುಸ್ಲಿಮರ ಆ ಪ್ರಾರಂಭ ಕ್ಯಾಲೆಂಡರ್ ಪ್ರಾರಂಭದ ವರ್ಷ. ಇದು ಯಾಕೆ ಆ ದಿನವನ್ನು ಆಚರಣೆ ಮಾಡ್ತಾರೆ ಅಂದ್ರೆ, ಆ ಪ್ರವಾದಿ ಮಹಮ್ಮದ್ ಅನ್ನಂಥವ್ರು ಏನು ಪೈಗಂಬರ್ ಮಹಮ್ಮದ್ ಪೈಗಂಬರ್ ಅನ್ನಂಥವ್ರು ಮೆಕ್ಕಾದಿಂದ ಮದೀನಾಗೆ ಅವರು ಬಂದಂತ ದಿನವನ್ನ ಅವರು ಹಿಜಿರಾ ಶಕೆಯನ್ನಾಗಿ ಆಚರಣೆ ಮಾಡೋದನ್ನ ನೋಡ್ಬೋದು. ಆ ದಿನವನ್ನ ಇವರು ವರ್ಷದ ಪ್ರಾರಂಭ ದಿನವಾಗಿ ಕಾಣ್ತಾರೆ. ಮತ್ತೆ ಆ ದಿನದಲ್ಲೇ ಇವರ ಮುಸ್ಲಿಮರ ಅಥವಾ ಇಸ್ಲಾಂ ಧರ್ಮದ ಲೂನಾರ್ ಕ್ಯಾಲೆಂಡರ್ ಆ ದಿನದಿಂದಲೇ ಪ್ರಾರಂಭ ಆಗೋದನ್ನ ನಾವು ನೋಡ್ಬೋದಾಗುತ್ತೆ. ನಂತರದಲ್ಲಿ ಆ ಈ ರಿಲಿಜಿಯಸ್ ಪ್ರಾಕ್ಟೀಸಸ್ ಆಫ್ ಇಸ್ಲಾಂ, ಇಲ್ಲಿ ಐದು ಪ್ರಮುಖ ಆಚರಣೆಗಳನ್ನ ಇಸ್ಲಾಂ ಧರ್ಮದಲ್ಲಿ ಪಾಲನೆ ಮಾಡ್ಬೇಕಾಗತ್ತೆ. ಅದರಲ್ಲಿ ಕಲಿಮಾ ಅಂದ್ರೆ ಅಲ್ಲನ ಮಾತ್ರ ನಂಬಿಕೆ ಇಟ್ಟಿರ್ಬೇಕು, ಮಹಮ್ಮದ್ ಅವರ ಅಲ್ಲನ ಪ್ರವಾದಿ ಅನ್ನೋದನ್ನ ಈ ಧರ್ಮದಲ್ಲಿ ಕಲಿಮಾ ಅನ್ನೋಂಥದ್ದು ಹೇಳುತ್ತೆ. ನಂತರದಲ್ಲಿ ನಮಾಜ್ ಅನ್ನುವಂಥದ್ದು ದಿನಕ್ಕೆ ಐದು ಬಾರಿ ಆ ಯಾವ ಕಡೆಗೆ ತಿರುಗಿ ಅಂದ್ರೆ ಕಾಬಾದ ಕಡೆಗೆ ತಿರುಗಿ ಇವರು ಅಲ್ಲನಿಗಾಗಿ ಪ್ರಾರ್ಥನೆಯನ್ನ ಮಾಡ್ಬೇಕಾಗುತ್ತೆ. ರೋಜಾ ಅಂದ್ರೆ ರಂಜಾನ್ ತಿಂಗಳಲ್ಲಿ ಇವರು ಉಪವಾಸವನ್ನ ಮಾಡುವಂಥದ್ದನ್ನ ರೋಜಾ ಅಂತ ಕರೀತಾರೆ. ಜಕಾತ್ ಅಂದ್ರೆ ಆದಾಯದ ನಿರ್ದಿಷ್ಟ ಮೊತ್ತವನ್ನ ಬಡವರಿಗೆ ದಾನ ಮಾಡೋದನ್ನ ಜಕಾತ್ ಅಂತ ಕರೀತಾರೆ. ಹಜ್ ಅಂದ್ರೆ ಜೀವಿತಾವಧಿಯಲ್ಲಿ ಯಾವತ್ತಾದ್ರೂ ಒಂದು ದಿನ ಆದ್ರೂ ಮೆಕ್ಕಾಗೆ ತೀರ್ಥಯಾತ್ರೆಯನ್ನ ಮಾಡೋದನ್ನ ಇವರು ಹಜ್ ಯಾತ್ರೆ ಅಂತ ಕರೆಯೋದನ್ನ ನಾವಿಲ್ಲಿ ನೋಡ್ಬೋದು. ನಂತರದಲ್ಲಿ ಪ್ಯಾಲೆಸ್ಟೈನ್ ಮತ್ತು ಅದರ ರಾಜಧಾನಿ ಜೆರುಸಲಂ ಯಹೂದಿಗಳು, ಕ್ರಿಶ್ಚಿಯನ್ನರು ಮತ್ತು ಮುಸ್ಲಿಮರಿಗೆ ಪವಿತ್ರ ಭೂಮಿಯಾಗಿತ್ತು. ಪ್ಯಾಲೆಸ್ಟೈನ್ ಮೇಲೆ ಹಿಡಿತ ಸಾಧಿಸಲು ಕ್ರಿಶ್ಚಿಯನ್ನರು ಮತ್ತು ಮುಸ್ಲಿಮರು ಒಂಬತ್ತು ಯುದ್ಧಗಳನ್ನ ಮಾಡ್ತಾರೆ. ಈ ಯುದ್ಧಗಳನ್ನ ಇತಿಹಾಸದಲ್ಲಿ ನಾವು ಕ್ರುಸೇಡ್ಸ್ ಅಂತ ಕರಿತೀವಿ. ಯಾರು ಜಿ ಪಿ ಎಸ್ ಟಿ ಆರ್ಗೆ ಹೋಗ್ತಿರ್ತಾರೆ ಇಂತಹ ಪ್ರಶ್ನೆಗಳನ್ನ ಅವರು ವಿವರಣಾತ್ಮಕ ಪ್ರಶ್ನೆಗಳಿಗೆ ಕೊಡೋದನ್ನ ನಾವು ಗಮನಿಸಬೇಕಾಗತ್ತೆ. ಹಾಗಾಗಿ ಕ್ರುಸೇಡ್ಸ್ ಅಂದ್ರೆ ಏನು, ಪ್ಯಾಲೆಸ್ಟೈನ್ ಯಾಕೆ ಜೆರುಸಲೇಂ ಇವ್ರಿಗೆ ಕ್ರಿಶ್ಚಿಯನ್ನರಿಗೂ ಮತ್ತು ಮುಸ್ಲಿಮರ ನಡುವೆ ಜಗಳ ಆಗುತ್ತೆ, ಈ ಕ್ರುಸೇಡ್ಸ್ಗಳಿಗೆ ಕಾರಣ ಏನು ಅನ್ನೋದನ್ನ ಈ ಮೇಲಿನಂತೆ ನೋಡ್ಕೊಂಡ್ರೆ ಸಾಕಾಗುತ್ತೆ. ನಂತರದಲ್ಲಿ ನಾವು ಇನ್ನು ಅಭ್ಯಾಸ ಪ್ರಶ್ನೆಗಳಿಗೆ ನೋಡ್ತಾ ಹೋಗೋದಾದ್ರೆ ಇಂಗ್ಲಿಷ್ ಮೀಡಿಯಂ ಅವರಿಗೆ ಇಂಗ್ಲಿಷಲ್ಲಿ ಮೊದಲನೇದಿದೆ, ನಂತರದಲ್ಲಿ ಕನ್ನಡ ಮೀಡಿಯಂ ಪ್ರಶ್ನೆಗಳು ಸಹ ಇರೋದನ್ನು ನೋಡಬಹುದು. The holy book of the Christian is Bible. ಅವರ ಪವಿತ್ರ ಗ್ರಂಥ ಯಾವುದು ಅಂತ ಹೇಳಿದ್ರೆ ಬೈಬಲ್ ಆಗಿರುತ್ತೆ. The birth place of Muhammad Paigambar was, ಅಂದ್ರೆ ಬರ್ತ್ ಪ್ಲೇಸ್ ಮೊಹಮ್ಮದ್ ಪೈಗಂಬರರ ಬರ್ತ್ ಪ್ಲೇಸ್ ಯಾವುದು ಅಂತ ಹೇಳಿದ್ರೆ ಮೆಕ್ಕಾ. ಅದು ಎಲ್ಲಿದೆ ಅಂದ್ರೆ ಅರೇಬಿಯಾದಲ್ಲಿದೆ. Kublai Khan was the grandson of dash ಅಂತಿದೆ. ಅಂದ್ರೆ ಕುಬ್ಲೈ ಖಾನ್ ಯಾರ ಮೊಮ್ಮಗ ಅಂತ ಕೇಳಿದರೆ ಅದರಲ್ಲಿ ಚೆಂಗೀಸ್ ಖಾನ್ ಅಂತ ಕನ್ನಡದಲ್ಲಿ ಕರಿತೀವಿ, ಇಲ್ಲಿ ಗೆಂಗಿಸ್ ಖಾನ್ ಅಂತಿದೆ, ಚೆಂಗೀಸ್ ಖಾನ್ ಅಂತ ಕನ್ನಡದಲ್ಲಿ ನಾವು ಕರೆಯೋದನ್ನು ನೋಡ್ಬೋದು. The origin of Turks was, ಅವರ ಮೂಲ ಯಾವುದು ಅಂತ ನೋಡಿದಾಗ ಟರ್ಕಿಸ್ತಾನ್ ಅಂತ ನೋಡ್ಬೋದು. ಆದ್ರೆ ಇದನ್ನ ಪ್ರೆಸೆಂಟ್ ಡೇಸ್ ಅಲ್ಲಿ ನಾವು ತುರ್ಕ್ಮೆನಿಸ್ತಾನ್ ಅಂತ ಹೇಳೋದನ್ನ ನೋಡ್ಬೋದಾಗುತ್ತೆ. ನಂತರ ಇಲ್ಲಿ discuss in a group and answer ಅಂತಿದೆ. ಅಂದ್ರೆ ನಾವು ಚರ್ಚೆ ಮಾಡಿ ಇದಕ್ಕೆ ಆನ್ಸರ್ ಮಾಡಬೇಕು ಅಂತೇಳಿ. Where was Jesus Christ born, who who was his mother? ಅಂದ್ರೆ ಎಲ್ಲಿ ಕ್ರೈಸ್ತರ ಜನನ ಎಲ್ಲಾಯ್ತು, ಅವರ ತಾಯಿ ಹೆಸರೇನು ಅಂತ ಕೇಳಿದರೆ ಇದರಲ್ಲಿ Jesus was born in the Bethlehem in Israel. ಅದು ಎಲ್ಲಿದೆ ಅಂದ್ರೆ ಇಸ್ರೇಲ್ ಅಲ್ಲಿದೆ. His mother was Mary, ಅವ್ರ ತಾಯಿ ಹೆಸರು ಮೇರಿ ಆಗಿರುತ್ತೆ. ನಂತರ what are the main teachings of Jesus Christ, ಏನನ್ನ ಬೋಧನೆ ಮಾಡಿದ್ದಾರೆ ಜೀಸಸ್ ಅಂತ ಹೇಳಿದಾಗ we are all childrens of God, ನಾವೆಲ್ಲ ದೇವರ ಮಕ್ಕಳು ಅನ್ನೋದನ್ನ ಹೇಳಿದ್ದಾರೆ. ಮತ್ತೆ we are all brothers ಅನ್ನೋದನ್ನ, ಅಂದ್ರೆ ನಾವೆಲ್ಲ ಅಣ್ಣ ತಮ್ಮಂದಿರು ಅನ್ನೋದನ್ನ ಹೇಳಿದ್ದಾರೆ. Next he called upon the people to live a pure life without committing sins. Love your neighbour as yourself. ನಿಮ್ಮ ನಿಮ್ಮಂತೆ ನಿಮ್ಮ ಅಕ್ಕಪಕ್ಕದವರನ್ನ ಪ್ರೀತಿಸಿ ಅಂತ ಹೇಳಿದ್ದಾರೆ. ನಂತರ service to my mankind is service to God. ಯಾರು ನಿಮ್ಮ ಮನುಷ್ಯನನ್ನ ಪ್ರೀತಿಸಿದರೆ ದೇವರನ್ನ ಸೇವೆ ಮಾಡದಂತೆ ಅಂತ ಹೇಳಿರೋದನ್ನ ನೋಡ್ಬೋದು. What was the main cause of Crusades? ನಾನು ಈಗಾಗಲೇ ಹೇಳಿದಾಗೆ ಕ್ರುಸೇಡ್ಸ್ಗಳಂದ್ರೆ ಧರ್ಮಯುದ್ಧಗಳು. ಆ ಧರ್ಮಯುದ್ಧಗಳು ಯಾಕೆ ನಡೀತು ಅನ್ನೋದನ್ನ ಕೇಳಿರೋದನ್ನ ನೋಡ್ಬೋದು. ಇಲ್ಲಿ ಪ್ಯಾಲೆಸ್ಟೈನ್ ಅನ್ನೋಂಥದ್ದು ಎಲ್ಲರಿಗೂ ಯಹೂದಿಗಳು, ಕ್ರೈಸ್ತರು ಮತ್ತೆ ಮುಸ್ಲಿಮರು ಮೂರು ಜನಕ್ಕೂ ಸಹ ಪವಿತ್ರ ಸ್ಥಳ ಆಗಿತ್ತು. ಅದರ ಮೇಲೆ ಟರ್ಕರು ಅದನ್ನ ವಶಪಡಿಸ್ಕೊಂಡ ನಂತರ ಕ್ರಿಶ್ಚಿಯನ್ನರಿಗೆ ಅಲ್ಲಿಗೆ ಹೋಗೋದಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ಅದಕ್ಕೆ ಆ, ಏನು ಕ್ರುಸೇಡ್ಸ್ ಆಗೋದನ್ನ ನೋಡ್ಬೋದು. ಇಲ್ಲಿ causes of Crusades: although Palestine was under the control of Ottoman Turks, that Christian undertook pilgrimage in Palestine for a long time. The Turks stopped the entry of Christian into Palestine. This was the main cause of the Crusades. ಅಂದ್ರೆ ಇಲ್ಲಿ ಹೇಳೋದೇ ಅದನ್ನ, ಅವರು ವಶಪಡಿಸ್ಕೊಂಡ ನಂತರ ಕ್ರಿಶ್ಚಿಯನ್ರನ್ನ ಅಲ್ಲಿಗೆ ಅವಕಾಶ ಮಾಡ ಬರೋದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಆ ಕಾರಣದಿಂದಾಗಿ ಕ್ರುಸೇಡ್ಸ್ಗೆ ಕಾರಣ ಆಗುತ್ತೆ ಅಂತ.
What are the main teachings of Prophet Muhammad? ಅಂದ್ರೆ ಟೀಚಿಂಗ್ಸ್ ಆಫ್ ಇಸ್ಲಾಂ ಏನ್ ಹೇಳುತ್ತೋ ಅದು ಮೊಹಮ್ಮದ್ ಪೈಗಂಬರ್ ಹೇಳಿರುವಂತದ್ದು ಅನ್ನೋದನ್ನ ನಾವಿಲ್ಲಿ ಇಸ್ಲಾಂ ಧರ್ಮದಲ್ಲಿ ಗಮನಿಸಬೇಕಾಗುತ್ತೆ. ಒನ್ ಗಾಡ್, ಅದು ಮೊನೋಥಿಸಮ್ ಅಂದ್ರೆ ಒಂದೇ ದೇವರು ಇರೋದು. ಅದು ದೇವರನ್ನ ನಾವು ಅದು ಯಾರು ಅಂದ್ರೆ ಅಲ್ಲ, ಒಂದೇ ದೇವರು ಇರೋದು, ಆ ದೇವರು ಅಲ್ಲ. Prophet Muhammad is a prophet or messenger of God. ಇವನು ಅಲ್ಲಾನ ಪ್ರತಿನಿಧಿ ಅಂತ ಹೇಳಿರೋದನ್ನ ನೋಡ್ಬೋದು. ಪ್ರೊಫೆಟ್ ಮೊಹಮ್ಮದ್ ಏನಿದಾರಲ್ಲ ನಮ್ಮ ಅಲ್ಲ ಅಲ್ಲಾನ ಪ್ರತಿನಿಧಿ. According to Islam faith, God is impersonal. ಇಲ್ಲಿ ದೇವರು ಇರೋದನ್ನ ನಾವು ಒಂದೇ ದೇವರು ಇರೋದನ್ನ ನಾವಿಲ್ಲಿ ಗಮನಿಸಬೇಕಾಗುತ್ತೆ. Every Muslim should become a servant of God and be honest. ಇವರು ಎಲ್ಲ ಮುಸಲ್ಮಾನರು ದೇವರ ಸೇವಕರಿದ್ದಂತೆ ಮತ್ತೆ ಎಲ್ಲರೂ ಪ್ರಾಂಪ್ಟ್ ಆಗಿರ್ಬೇಕು, ಆನೆಸ್ಟ್ ಆಗಿರ್ಬೇಕು ಅನ್ನುವಂಥದ್ದನ್ನ ಇಲ್ಲಿ ನಾವು ನೆನಪಿಸ್ಕೊಳ್ಬೇಕಾಗತ್ತೆ. Mention any two contributions of Arab civilization. Contributions of the Arabs ಬಂದಾಗ ಅರಬ್ಸು ನಮಗೆ ವರ್ಲ್ಡ್ಗೆ ಏನೇನು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅಂತ ನೋಡಿದಾಗ, Arabs indulged Greek, Roman and Indian science and knowledge and enriched their civilization. ಅವರು ಸಿವಿಲೈಸೇಷನ್ ಬೆಳೆಯೋದಕ್ಕೆ, ಸೈನ್ಸ್ ಟೆಕ್ನಾಲಜಿ ಬೆಳೆಯೋದಕ್ಕೆ ಎಲ್ಲದಕ್ಕೂ ಅವರು ಅವಕಾಶ ಮಾಡಿಕೊಟ್ಟಿರೋದನ್ನು ನೋಡ್ಬೋದು. The Arabs made their own contribution to the field of literature. ಅವರು ಸಾಹಿತ್ಯ ಕ್ಷೇತ್ರಕ್ಕೂ ತಮ್ಮದೇ ಆದ ಕೊಡುಗೆಯನ್ನ ನೀಡಿದ್ದಾರೆ. ಇಂಥ ಎರಡು ಪಾಯಿಂಟ್ಗಳನ್ನ ಕೇಳಿರೋದ್ರಿಂದ ಎರಡು ಪಾಯಿಂಟ್ಗಳನ್ನ ಮೂರು ಪಾಯಿಂಟ್ಗಳನ್ನ ಬರೆದ್ರೆ ನಡೆಯುತ್ತೆ. ನಂತರದಲ್ಲಿ write a note on Ottoman Turks. Ottoman Turks ಬಗ್ಗೆ ಬರೀರಿ ಅಂತ ಕೊಟ್ಟಿದ್ದಾರೆ. Turks a nomadic people are originated in Central Asia, Turkestan, now that is called as a Turkmenistan. They become a followers of Islam. ಇವರು ಸೆಂಟ್ರಲ್ ಏಷ್ಯಾದಲ್ಲಿದ್ದವರು, ಅಂದ್ರೆ ತುರ್ಕಿಸ್ತಾನ್ ಅಂತ ಕರಿತಿದ್ರು ಮೊದಲು, ಇವಾಗ ಅದನ್ನ ತುರ್ಕ್ಮೆನಿಸ್ತಾನ್ ಅಂತ ಕರೀತಾರೆ. ಇವರು ಫಾಲೋವರ್ ಇಸ್ಲಾಂ, ಇವರು ಸಹ ಇಸ್ಲಾಂ ಧರ್ಮದ ಫಾಲೋವರ್ ಆಗಿದ್ರು ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ. ಇನ್ನು ಕನ್ನಡದಲ್ಲಿ ಇರುವಂತದ್ದನ್ನ ನೋಡ್ತಾ ಹೋದ್ರೆ ಕ್ರೈಸ್ತರ ಪವಿತ್ರ ಗ್ರಂಥ ಬಂದು ಬೈಬಲ್, ಮೊಹಮ್ಮದ್ ಪೈಗಂಬರ್ ಜನಿಸಿದ ಸ್ಥಳ ಬಂದು ಅರೇಬಿಯಾದ ಮೆಕ್ಕಾ, ಕುಬ್ಲೈ ಖಾನನ ಕುಬ್ಲೈ ಖಾನ್ ಡ್ಯಾಶ್ನ ಮೊಮ್ಮಗ ಅಂತ ಕೇಳಿದಾಗ ಚೆಂಗಿಸ್ ಖಾನ್, ಟರ್ಕರ ಮೂಲ ತುರ್ಕಿಸ್ತಾನ್ ಅಥವಾ ಈಗಿನ ತುರ್ಕ್ಮೆನಿಸ್ತಾನ್ ಅನ್ನೋದನ್ನ ನಾವಿಲ್ಲಿ ನೋಡ್ಬೇಕಾಗತ್ತೆ. ನಂತರದಲ್ಲಿ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ ಅಂತಿದೆ. ಇಲ್ಲಿ ಯೇಸು ಕ್ರಿಸ್ತ ಎಲ್ಲಿ ಜನಿಸಿದರು ಅನ್ನೋದಕ್ಕೆ ಉತ್ತರ ಏನಾಗುತ್ತೆ ಅಂದ್ರೆ ಅವರ ತಾಯಿ ಯಾರು ಅಂತಾನೂ ಪ್ರಶ್ನೆ ಇದೆ. ಎರಡು ಪ್ರಶ್ನೆಗೆ ಯೇಸು ಬೆತ್ಲೆಹೇಮಲ್ಲೇ ಜನಿಸ್ತಾರೆ, ಅದು ಪ್ರಸ್ತುತ ಇಸ್ರೇಲ್ನಲ್ಲಿದೆ. ಅವರ ತಾಯಿ ಹೆಸರು ಅಂದ್ರೆ ಯೇಸುವಿನ ತಾಯಿ ಹೆಸರು ಮೇರಿ. ಓಕೆ, ನಂತರದಲ್ಲಿ ಯೇಸು ಕ್ರಿಸ್ತರ ಮುಖ್ಯ ಬೋಧನೆಗಳು ಯಾವುವು ಅಂತ ಹೇಳಿದರೆ ಅದರಲ್ಲಿ ನಾವೆಲ್ಲ ದೇವರ ಮಕ್ಕಳು, ನಾವೆಲ್ಲ ಸಹೋದರರು ಎಂದು ಯೇಸು ಸಾರಿ ಹೇಳಿದರು. ಪಾಪಗಳನ್ನು ಮಾಡದೆ ಶುದ್ಧ ಜೀವನ ನಡೆಸಬೇಕೆಂದು ಬೋಧಿಸಿದರು. ನಿಮ್ಮ ನೆರೆಹೊರೆಯವರನ್ನು ನಿಮ್ಮಂತೆ ಪ್ರೀತಿಸಿ ಅನ್ನುವಂಥದ್ದು ಅವರ ವಾಕ್ಯವಾಗಿತ್ತು. ಮತ್ತು ಮಾನವ ಸೇವೆಯೇ ದೇವರ ಸೇವೆ ಎಂಬಂಥದ್ದು ಯೇಸು ಕ್ರಿಸ್ತರ ಬೋಧನೆಗಳಾಗಿರೋದನ್ನ ನಾವು ಇಲ್ಲಿ ಗಮನಿಸಬೇಕಾಗುತ್ತೆ.
ನಂತರದಲ್ಲಿ ಕ್ರುಸೇಡ್ ಯುದ್ಧಗಳಿಗೆ ಮುಖ್ಯ ಕಾರಣ ಯಾವುದು ಅಂದ್ರೆ ಪ್ಯಾಲೆಸ್ಟೈನ್ ಆಟೋಮನ್ ಟರ್ಕರ ವಶದಲ್ಲಿದ್ದರು. ಕ್ರೈಸ್ತರು ಬಹುಕಾಲದಿಂದ ಅಲ್ಲಿಗೆ ಯಾತ್ರೆಗಾಗಿ ಹೋಗಿ ಬರುತ್ತಿದ್ರು. ಟರ್ಕರು ಜೆರುಸಲಂ ಯಾತ್ರಿಗಳ ಮೇಲೆ ನಿಷಿದ್ಧ ಹೇರಿದ್ದು ಈ ಯುದ್ಧಗಳಿಗೆ ಮೂಲ ಕಾರಣ ಆಗಿತ್ತು ಅನ್ನೋದನ್ನ ನಾವಿಲ್ಲಿ ಸ್ಮರಿಸಬೇಕಾಗುತ್ತೆ. ನಂತರ ಪ್ರವಾದಿ ಮೊಹಮ್ಮದರ ಮುಖ್ಯ ಬೋಧನೆಗಳು ಯಾವುವು ಅಂತ ಪ್ರಶ್ನೆ ಇದೆ. ಇಲ್ಲಿ ಆ ಪ್ರವಾದಿ ಮೊಹಮ್ಮದರ ದೇ ಬೋಧನೆಗಳು ಯಾವ್ಯಾವು ಅಂತ ಹೇಳಿದ್ರೆ ದೇವನೊಬ್ಬನೇ, ಏಕದೇವತಾರಾಧನೆ ಇಸ್ಲಾಮಿನ ಮೂಲಭೂತ ತತ್ವ ಆಗಿತ್ತು. ಇಲ್ಲಿ ಪ್ರವಾದಿ ಮೊಹಮ್ಮದ್ ದೇವರ ಪ್ರವಾದಿ ಅಥವಾ ಸಂದೇಶವಾಹಕ ಆಗಿದ್ದ. ಆ ದೇವರ ನಿರಾಕಾರ ಸ್ವರೂಪಿ ಎಂಬುದು ಇಸ್ಲಾಮಿನ ವಿಶ್ವಾಸ. ಇಲ್ಲಿ ದೇವರಿಗೆ ಯಾವುದೇ ರೂಪ ಇರಲಿಲ್ಲ ಅನ್ನೋಂಥದ್ದನ್ನು ಅವರು ಪ್ರತಿಪಾದಿಸ್ತಾರೆ. ಪ್ರತಿಯೊಬ್ಬ ಮುಸಲ್ಮಾನನು ದೇವರ ಸೇವಕನಾಗಬೇಕು, ಪ್ರಾಮಾಣಿಕನಾಗಿರ್ಬೇಕು ಅನ್ನೋಂಥದ್ದನ್ನ ಇಲ್ಲಿ ಹೇಳೋದನ್ನ ನೆನಪಿಸ್ಬೇಕಾಗುತ್ತೆ. ನಂತರದಲ್ಲಿ ಅರಬ್ಬರ ಯಾವುದಾದರೂ ಎರಡು ಕೊಡುಗೆಗಳನ್ನ ಹೇಳಿ ಅಂತ ಹೇಳಿದ್ರೆ ಅರಬ್ಬರು ಗ್ರೀಕ್, ರೋಮನ್, ಭಾರತೀಯ ವಿಜ್ಞಾ ಜ್ಞಾನ ವಿಜ್ಞಾನಗಳನ್ನ ಅರಗಿಸಿಕೊಂಡು ತಮ್ಮ ನಾಗರಿಕತೆಯನ್ನ ಶ್ರೀಮಂತಗೊಳಿಸಿಕೊಂಡ್ರು. ಬಾಗ್ದಾದ್ ಅವರ ಪ್ರಸಿದ್ಧ ವಿದ್ಯಾ ಕೇಂದ್ರವಾಗಿತ್ತು. ಅರಬ್ಬರು ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿರೋದನ್ನ ನಾವಿಲ್ಲಿ ಸ್ಮರಿಸಬಹುದು. ನಂತರದಲ್ಲಿ ಆಟಮನ್ ಟರ್ಕರ ಬಗ್ಗೆ ಆ ಟಿಪ್ಪಣಿ ಬರೆಯಿರಿ ಅಂತಿದೆ. ಅಲೆಮಾರಿ ಜನಾಂಗಕ್ಕೆ ಸೇರಿದ ಟರ್ಕರು ಮೂಲಸ್ಥಾನ ಮಧ್ಯ ಏಷ್ಯಾದ ತುರ್ಕಿಸ್ತಾನ ಆಗಿತ್ತು, ಈಗಿನ ತುರ್ಕ್ಮೆನಿಸ್ತಾನ ಅಂತ ಕರೀತಾರೆ. ಇವರು ಇಸ್ಲಾಂ ಅನುಯಾಯಿಗಳಾಗಿದ್ದರು. ಕುಬ್ಲೈ ಖಾನನ ಸಾಮ್ರಾಜ್ಯಾವನತಿ ಕಂಡ ಬಳಿಕ ಟರ್ಕರ ಸುತ್ತಮುತ್ತಲಿನ ವಿಶಾಲವಾದ ಪ್ರದೇಶಗಳನ್ನು ಆಕ್ರಮಿಸಿಕೊಂಡರು. ಆಟೋಮಿನ್ ಎಂಬ ಮಿಲಿಟರಿ ರಾಜ್ಯವನ್ನು ಕಟ್ಟಿದರು. ಭಾರತದ ಮೇಲೆ ಆಕ್ರಮಣ ನಡೆಸಿದರು. ಇಷ್ಟು ಆಟೋಮನ್ ಟರ್ಕರ ಬಗ್ಗೆ ನಾವು ಹೇಳಬಹುದಾದಂತಹ ಸಂಕ್ಷಿಪ್ತವಾದ ಉತ್ತರ ಆಗಿರ್ತದೆ. ಇದು ಏಳನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಮೊದಲನೇ ಅಧ್ಯಾಯವಾದಂತಹ ಆ ಜಗತ್ತಿನ ಪ್ರಮುಖ ಘಟನೆಗಳು ಅನ್ನುವಂತಹ ಪಠ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರಗಳು ಹಾಗೂ ಪ್ರಸಿದ್ಧ ಮುಖ್ಯಾಂಶಗಳನ್ನು ನಾನಿಲ್ಲಿ ಪಟ್ಟಿ ಮಾಡುವಂತ ಕೆಲಸವನ್ನ ಮಾಡಿದ್ದೀನಿ. ಆ ಈ ಇನ್ನು ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಕೊನೆಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು.